ಹರಿ ಓಂ. ನಮಸ್ಕಾರ ವೀಕ್ಷಕರೇ. ಇಂದಿನ ದಿವಸ ವಿಶೇಷವಾಗಿ ನಾವು ಸತ್ಸಂಗಕ್ಕೆ ಹೋಗೋಣ ದಯಮಾಡಿ. ಈ ಸತ್ಸಂಗದಲ್ಲಿ ಶ್ರೀ ವೆಂಕಟೇಶ್ ಗುರೂಜಿಯವರು, ಅವರು ಆಂಜನೇಯ ಉಪಾಸಕರು, ತಮಗೆಲ್ಲರೂ ಚಿರಪರಿಚಿತರು. ಯಲಚೇನಹಳ್ಳಿಯಲ್ಲಿ ಭಾಳ ವರ್ಷಗಳಿಂದ ಭಕ್ತಾದಿಗಳ ಎಲ್ಲ ಪ್ರಶ್ನೆಗಳಿಗೂ ಪರಿಹಾರವನ್ನು ನೀಡಿ ಆಶೀರ್ವಾದ ಮಾಡಿಸುತ್ತಿರುವರು. ಇವರ ಒಟ್ಟಿಗೆ ನಮ್ಮ ಓಂಕಾರಾಶ್ರಮದ ಪೂಜ್ಯರಾದ ಡಾಕ್ಟರ್ ಮಧುಸೂದನಾನಂದಪುರಿ ಅವರುಗಳ ಆಶೀರ್ವಚನಗಳು ಹಾಗೂ ಸತ್ಸಂಗವನ್ನು ಭಾಗವಹಿಸಲು ನಾವೆಲ್ಲರೂ ಈಗ ಕುಮಾರಸ್ವಾಮಿ ಲೇಔಟ್ನಲ್ಲಿರುವ ಶ್ರೀ ವೆಂಕಟೇಶ್ ಗುರೂಜಿಯವರ ಮನೆಗೆ ಹೋಗೋಣ. ದಯಮಾಡಿ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹರಿ ಓಂ. ನಮಸ್ಕಾರ.
ಅಭದ್ರಂ ಪುರುಷಂ ಪಶುಂ
ನಾರೀ ವಿಮೋಹಾ ವಿನಿವಾರಿತಾಭ್ಯಾಂ ನಮಜ್ಜನಾಭೀಷ್ಟತತೆ ಪ್ರದಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ಶಮಾದಿಷಟ್ಕಪ್ರದವೈಭವಾಭ್ಯಾಂ ಸಮಾಧಿದಾನ ವ್ರತದೀಕ್ಷಿತಾಭ್ಯಾಂ ರಮಾಧವಾಂಘ್ರಿ ಸ್ಥಿರಭಕ್ತಿದಾಭ್ಯಾಂ ಸಮುದ್ರತಾರಾ ನೌಕಾಯಿತಾಭ್ಯಾಂ ಗುರುಭಕ್ತಿದಾಭ್ಯಾಂ ವೈರಾಗ್ಯ ಸಾಮ್ರಾಜ್ಯ
ಪರಿರಥೋ ಗಂಧೋಗಂಧಾದ್ಯೋ ಗುರುಪಾದೋದಕಂ ಧೂಪಂ.
ನಮೋ ನಮಃ ಶ್ರೀಶಾಕರಾಭ್ಯಾಂ.
ನಮೋ ನಮಃ ಶ್ರೀ
प्रतिष्ठितः तस्य प्रकृतिलीनस्य यः परस्य महेश्वरः। वेदादौ स्वरप्रोक्तो वेदान्ते च प्रतिष्ठितः तस्य प्रकृतिलीनस्य यः परस्य।
ರಾಮನಿಗೆ ಮರ್ಯಾದಾ ಪುರುಷೋತ್ತಮ ಅಂತ ಹೇಳಿ, ಕೃಷ್ಣನಿಗೆ ನಾವು ಯಾವತ್ತೂ ಮರ್ಯಾದಾ ಪುರುಷೋತ್ತಮ ಅಂತ ಹೇಳಲ್ಲ, ಹೇಳಿದೀವಿ. ಆದ್ರೆ ಅಲ್ಲಿ ನೋಡಿದಾಗ ನಾವು ಕೃಷ್ಣ ಪರಮಾತ್ಮ ಎಲ್ಲೂ ಅವನಿಗೋಸ್ಕರ ಎಲ್ಲೂ ಯುದ್ಧ ಮಾಡಿಲ್ಲ. ಅವನು ಯಾವತ್ತೂ ಕಣ್ಣಲ್ಲಿ ನೀರು ಹಾಕೊಂಡಿಲ್ಲ. ಅಲ್ಲಿ ಕಣ್ಣಲ್ಲಿ ನೀರು ಹಾಕೊಂಡು ಗೊಳೋ ಅಂತ ಅತ್ತಿಲ್ಲ ಅವ. ಧರ್ಮದ ಸ್ಥಾಪನೆಗೋಸ್ಕರ ತನ್ನ ಸ್ವಂತ ಮಗನಾದಂಥ ಸಾಂಬನನ್ನ ಸಂಹಾರ ಮಾಡ್ತಾನೆ. ಆದ್ರೂ ಕೂಡ ಅವನು ದುಃಖಪಟ್ಟು ಅಯ್ಯೋ ಅಂತ ಒದ್ದಾಡಲಿಲ್ಲ. ಶ್ರೀ ರಾಮಚಂದ್ರ ಅವನು ಅವರ ಗುರುಗಳ ಹತ್ರ ಹೋದ್ಮೇಲೆ, ವಿಶ್ವಾಮಿತ್ರನ ಹತ್ರ ಹೋದ್ಮೇಲೆ, ವಸಿಷ್ಠ ಹಾಗೂ ವಿಶ್ವಾಮಿತ್ರ ಇಬ್ಬರು ಗುರುಗಳು ಅವನಿಗೆ. ಅವನ ಮದುವೆಗೂ ಮೊದಲು ಪರಿಪೂರ್ಣವಾಗಿ ವೇದಾಂತ ಅವಾಗ್ಲೇನೆ ಸಂಸಾರ ಸುಂದರವಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ. ರಾಮಚಂದ್ರನಿಗೆ ನಾನು ದೈವಿ ಪುರುಷ ಅಂತ ಗೊತ್ತಿದ್ರು ಕೂಡ ಅವನ ದೈವಿ ಶಕ್ತಿಗಳನ್ನ ಎಲ್ಲೂ ಪ್ರಕಟಗೊಳಿಸ್ಕೊಂಡು ಕೂಡ ಹತ್ತು ಕರೆದು ಎಲ್ಲ ಮಾಡ್ದ. ಹೆಂಡತಿ ಹೋದಾಗ ಓ ಅಂತ ಅತ್ತ, ಏನು ಕಂಡಿದ್ದ ಮರನೆಲ್ಲ ಹೋಗಿ ತಗೊಂಡ. ವಾಲ್ಮೀಕಿ ರಾಮಾಯಣದಲ್ಲಿ ಇದಕ್ಕೆಲ್ಲ ಉಲ್ಲೇಖ ಇದೆ. ಏನು ಅಯ್ಯೋ ಸೀತೆ ಸೀತೆ ಅಂತ ಹೋಗಿ ಹತ್ತು ಕರೆದು ಎಲ್ಲ ಮಾಡ್ದ, ಮೋಹಕ್ಕೆ ಒಳಗಾಗಿ ಎಲ್ಲವನ್ನು ಮಾಡ್ದ. ಆದ್ರೆ ಧರ್ಮ ಸ್ಥಾಪನೆಗೋಸ್ಕರ ಹೆಂಡತಿಯನ್ನ ನಿಮಿತ್ತ ಮಾಡಿಕೊಂಡು ಯುದ್ಧವನ್ನು ಮಾಡಿ ಅಸುರರ ಸಂಹಾರ ಮಾಡಿ ಧರ್ಮ ಸ್ಥಾಪನೆಯನ್ನು ಮಾಡ ಜಾಸ್ತಿ ಆಗತ್ತೆ. ಸೀತೆನ ಸೀತೆ ವಿಗ್ರಹ ಇಟ್ಕೊಂಡು ಯಾರು ಆರಾಧನೆ ಮಾಡಲ್ಲ ಮನೆಯಲ್ಲಿ, ಅದೇ ಹನುಮಂತನ ಇಟ್ಕೊಂಡು ಆರಾಧನೆ. ಹನುಮಂತ ರಾಮನಿಗಿನ್ನ ಹೆಚ್ಚಿನ ಶಕ್ತಿಯನ್ನ ಇದ್ದಂತ ವ್ಯಕ್ತಿ ಹನುಮಂತ. ಹನುಮಂತ ಒಬ್ಬನೇ ಇಡೀ ರಾವಣನ ಸಂಹಾರ ಮಾಡಿ ಸೀತೆಯನ್ನು ಕರ್ಕೊಂಡ್ಬರ್ತಕ್ಕಂಥ ಸಾಮರ್ಥ್ಯ ಇದ್ದಿದ್ದ ಹನುಮಂತನಲ್ಲಿ. ಆ ಸಾಮರ್ಥ್ಯ ಹನುಮಂತನಿಗೆ ಹೆಂಗ್ ಬಂತು ಅಂದ್ರೆ ಆ ರಾಮನಾಮದಿಂದ ಬಂತು. ಅವನಲ್ಲಿರ್ತಕ್ಕಂಥ ಆ ಶ್ರದ್ಧೆ ಅದರಿಂದ ಬಂತು. ರಾಮ ರಾಮನ ಹತ್ರ ಹೋಗಿ ಹನುಮಂತ ಯಾವತ್ತು ನನಗೆ ಏನಾರು ಕೊಡು ಅಂತ ಕೇಳಲಿಲ್ಲ. ಸುಗ್ರೀವನ್ಗೆ ಕೊಡಿಸ್ದ, ಪಟ್ಟಾಭಿಷೇಕ ಮಾಡಿಸ್ದ. ಹನುಮಂತ ನಂಗೆ ತರ್ಟಿ ಫಾರ್ಟಿ ಸೈಟ್ ಕೊಡು ಅಂತನೂ ಕೇಳಲಿಲ್ಲ. ಆದ್ರೆ ಹನುಮಂತನನ್ನು ಆರಾಧನೆ ಮಾಡುವಷ್ಟು ನಾವು ರಾಮನನ್ನು ಆರಾಧನೆ ಮಾಡ. ಹನುಮಂತ ಈ ಏನೋ ಈಶ್ವರನ ಒಂದು ವೀರ್ಯದಿಂದ ಉದ್ಭವನಾಗಿರ್ತಕ್ಕಂಥದ್ದು. ಅವನು ಏಕಾದಶ ರುದ್ರಲ್ಲಿ ಹನುಮಂತನ ಒಬ್ಬ ರುದ್ರ ಅಂತಾನೆ ಹೇಳಿ ಹನುಮಂತ. ಏನು ಅವನ ಸಹಸ್ರನಾಮದಲ್ಲಿ ಬರುತ್ತೆ, ಏನು ರುದ್ರ ವೀರ್ಯೋದ್ಭವಾಯ ನಮಃ ಹನುಮಂತನ.
ಸೇವೆಯಿಂದ ಸಿಗ್ತಕ್ಕಂಥ ಶಕ್ತಿ, ಸಾಮರ್ಥ್ಯ, ಪದವಿ, ಅನುಕೂಲತೆಗಳು ಸ್ಥಾನಮಾನದಿಂದ ಸಿಗಲ್ಲ. ರಾಮನಿಗೆ ಸಿಗ್ಲಿಲ್ಲ, ಹನುಮಂತನಿಗೆ ಸಿದ್ದಂತ ಒಂದು ಸ್ಥಾನಮಾನ ಶ್ರೀ ರಾಮಚಂದ್ರನಿಗೆ ಸಿಗ್ತದೆ. ಈ ರಾಮನ ಆರಾಧನೆ ಹನುಮಂತನನ್ನು ಹೊರತುಪಡಿಸಿ ನಾವು ರಾಮನ ಆರಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಿ ರಾಮನ ಆರಾಧನೆ ನಡೆಯುತ್ತೆ ಅಲ್ಲಿ ಆಟೋಮೆಟಿಕ್ಲಿ ಹನುಮಂತನ ಆರಾಧನೆ ನಡೆದೇ ನಡೆಯುತ್ತೆ. ಅಲ್ಲಿ ಹನುಮಂತ ಸಾಕ್ಷಾತ್ತಾಗಿ ಬಂದಿದ್ದಾರೆ. ತುಳಸಿದಾಸರ ಒಂದು ಜೀವನ ಚರಿತ್ರೆಯನ್ನು ನೋಡಿದಾಗ ಅವರು ಬೆಳಗ್ನತ್ತು ದೀರ್ಘಶಂಕಕ್ಕೆ ಎಲ್ಲ ಹೊರಗಡೆ ಹೋಗ್ತಾ ಇದ್ರು. ಹೊರಗಡೆ ಹೋಗಿ ಒಂದು ಆಲದ ಮರದ ಕೆಳಗೆ ಕೂತ್ಕೊಂಡು ಹೊರಗಡೆ ಬರೋರು. ಆಮೇಲೆ ಉಳಿದಂತ ಶೌಚಾಲಯ ಮುಗಿಸ್ಕೊಂಡು ಉಳಿದಂತ ನೀರನ್ನ ಮರಕ್ ಬುಡಕ್ಕೆ ಎಸ್ಬಿಟ್ಟು ಬರೋರು. ಒಂದು ದಿನ ನೀರು ಖಾಲಿ ಆಗೋದು, ಎಸಿಲಿಲ್ಲ. ಅವಾಗ ಒಂದು ಪ್ರೇತ ಪ್ರತ್ಯಕ್ಷ ಆಗತ್ತೆ, ದಾಸರೇ ನಮ್ಗೆ ಇವತ್ತು ನೀರು ಕೊಡಲ್ವಾ ನೀವು ಅಂತ. ನಾನು ಯಾವಾಗ ನೀರು ಕೊಡ್ತಾ ಇದ್ದೆ ಇವ್ರಿಗೆ ದಿನವಾಗ್ಲೂ, ಯಾರು ನೀನು ಅಂತ ಕೇಳಿದಾಗ, ನಾವು ಪ್ರೇತ, ನಾವು ಈ ಒಂದು ಮರದಲ್ಲಿ ವಾಸವಾಗಿದ್ದೀವಿ, ನೀವು ಎರಚ್ತಾ ಇದ್ದಂಥ ನೀರಿನಿಂದ ನಮ್ಮ ಬಾಯಾರಿಕೆ ತಂಗುತ್ತಾ ಇತ್ತು, ಇವತ್ತು ನೀವು ನೀರು ಕೊಡ್ಲಿಲ್ವಲ್ಲ ನನಗೆ ಅಂತ ಕೇಳ್ತಾನೆ. ಅವಾಗ ದಾಸರು ಬಹಳ ಬುದ್ಧಿವಂತರು, ನಾನು ಖಂಡಿತ ನಿಮ್ಗೆ ನೀರು ಕೊಡ್ತೇನೆ, ನನ್ನೊಂದು ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕು ಅಂತ. ಏನಿದು ಅಂತಂದ್ರೆ, ನಾನು ರಾಮಚಂದ್ರನ ದರ್ಶನ ಮಾಡ್ಬೇಕಲ್ಲ ನಾನು ಅಂತಾರೆ. ಅದಕ್ಕೆ ಅದು ನಾವು ಮಾಡ್ಲಿಕ್ಕಾಗಲ್ಲ, ಆದ್ರೆ ನೀವೆಲ್ಲಿ ರಾಮಾಯಣದ ಕಥೆ ನಡೀತಾ ಇದೆ, ನಿಮ್ಮ ಕಥೆನಲ್ಲಿ ಒಬ್ಬ ಕೊನೆಯಲ್ಲಿ ಒಬ್ಬ ಮುದುಕ ಬಂದು ಕೂತ್ಕೋತಾನೆ, ಅವನ್ ಸಾಕ್ಷಾತ್ ಹನುಮಂತ, ಅವನ್ ಕಾಲಿಡ್ಕೊಳ್ಳಿ ನೀವು, ನೀವು ಉದ್ಧಾರ ಆಗ್ತೀರಾ ನೀವು ಅಂತ ಪ್ರೇತ ಹೇಳ್ತಾನೆ. ಎಲ್ಲಿ ರಾಮಾಯಣದ ನಡೆಯುತ್ತೆ, ಎಲ್ಲಿ ರಾಮನ ಆರಾಧನೆ ನಡೆಯುತ್ತೆ, ಅಲ್ಲಿ ಹನುಮಂತ ಯಾವಾಗ್ಲೂ. ಅದಕ್ಕೋಸ್ಕರ ಬಹುಶಃ ನಿಮ್ಮ ಮನೆಯಲ್ಲಿ ಆ ಹನುಮಂತ ಕರೆಸ್ಕೊಂಡಿದ್ದಾನೆ ರುದ್ರಗಣ ಪಾರಾಯಣ ಮಾಡ್ಲಿಕ್ಕೆ ಅಂತ ಅನ್ಸುತ್ತೆ ಬಹುಶಃ. ಏನು ಕರೆಸ್ಕೊಂಡು ಇಲ್ಲಿ ರುದ್ರ ಘನಪಾರಾಯಣ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾನೆ. ಜೊತೆಗೆ ಇನ್ನೊಂದು ಸಂತೋಷದ ವಿಚಾರ, ಇವರು ನಾವು ಕೇಳಲಿಕ್ಕೂ ಮೊದಲು ಧಾರಾಳವಾಗಿ ಕಳಿಸ್ತೀನಿ ಅಂತ ಒಪ್ಕೊಂಡ್ಬಿಟ್ರು. ಏನೋ ಅವರು ಸಾಮಾನ್ಯವಾಗಿ ಆರಾಧನೆಯಲ್ಲಿ ಇಟ್ಕೊಂಡಂತ ಒಂದು ವಿಗ್ರಹಗಳನ್ನ ನಾವು ಹೊರಗಡೆ ಕಳಿಸೋದು. ಏನು ಏನು ಇವರ ಒಂದು ದೊಡ್ಡ ಗುಣ ಇದರಿಂದ ಎದ್ದಿ ತೋರ್ಸತ್ತೆ. ಲೋಕಹಿತಕ್ಕೋಸ್ಕರ ಇವರು ಒಪ್ಕೊಂಡು ಏನು ಶ್ರೀ ರಾಮಚಂದ್ರನ ಹನುಮತ್ ಸಮೇತ ರಾಮಚಂದ್ರನ ರಾಮ ಪಟ್ಟಾಭಿಷೇಕಕ್ಕೆ ಅಲ್ಲಿರ್ತಕ್ಕಂಥ ಒಂದು ಮೂಲ ವಿಗ್ರಹ ಏನು ಇಟ್ಕೊಂಡಿದ್ದೀರಾ ಅದನ್ನು ತಗೊಂಡು ನಮ್ಮ ಜೊತೆ ಇವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಅದು ನಮಗೆ ಬಹಳ ಸಂತೋಷದ ವಿಚಾರ. ಮತ್ತೆ ಮತ್ತೆ ಈ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮ ನಿಮ್ಮ ಕಡೆಯಿಂದ ನಡೀತಾ ಹೋಗ್ಲಿ ಅಂತೇಳಿ ಮನಪೂರ್ವಕ ಆಶಿಸ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಓಂ.
आयतनवान् भवति। संवत्सरो वा अपामायतनम् आयतनवान् भवति। यः संवत्सरस्यायतनं वेद आयतनवान् भवति। आपो वै संवत्सरस्यायतनवान् भवति। य एवं वेद योऽप्सुनावं प्रतिष्ठितां वेद तद्येव तिष्ठति। राजाधिराजाय प्रसह्य साहिने।
नमो वयं वै श्रवणाय कुर्महे। समे कामान् कामकामाय मह्यम् कामेश्वरो वै श्रवणो ददातु। कुबेराय वै श्रवणाय महाराजाय नमः। यो वेदानोऽस्वरप्रो।
ಅಲ್ಲಿ ನೋಡಲು ರಾಮ ರಾವಣನ ಮೂಲ ಬಲ ಕಂಡು ಕಪೀಸೇನೆ ಆವಾಗಲೇ ಬೆದರಿ ಓಡಿದವು. ರಾವಣನ ಮೂಲ ಬಲ ಕಂಡು ಕಪೀಸೇನೆ ಆವಾಗಲೇ ಬೆದರಿ ಓಡಿದವು. ಈ ವೇಳೆ ನರನಾಗಿ ಇರಬ.